ಇನ್ನು அரை மணி உட்காரு, சாப்பாடு கொடுக்குறேன். நீ சிரிச்சு சிரிச்சு நல்லா இருக்குத்த எனக்கு சந்தோஷம். என்ன இங்க பாருங்க, நல்லா இருக்கியா இங்க? ಹಿಂಗೆ ಇರೇ. ಈ ಒಂದು ಮೆಸೇಜನ್ನು ಯಾಕೆ ನೀಡ್ತಾ ಇದ್ದೀನಿ ಅಂದರೆ, ದಯವಿಟ್ಟು ವಯೋವೃದ್ಧರನ್ನ ಬೀದಿಗೆ ಬಿಡಬೇಡಿ. ನೋಡಿ, ಅಜ್ಜಿಯವ್ರನ್ನ ಇವತ್ತು ನಾವು ಏನು ಆಶ್ರಮಕ್ಕೆ ಸೇರಿಸ್ಬೇಕಂತ ನಮ್ಮ ಬೆಟ್ಟದ ಶಂಕರಪ್ಪ ಅವರ ಕಾರಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀವಿ. ಸೊ ಇಲ್ಲೇ ನಮ್ಮ ವಿಷ್ಣು ಅಪ್ಪಾಜಿಯವರ ಒಂದು ಫೋಟೋ ಚಿತ್ರಣ ದರ್ಶನ ಆಗುತ್ತೆ ಬಂಧುಗಳೇ. ನನಗೆಷ್ಟು ಹುಮ್ಮಸ್ಸು ಬರ್ತಾ ಇದೆ ಅಂದರೆ, ಅಪ್ಪಾಜಿಯವ್ರ ಮುಖ ನೋಡಿ ಅಲ್ಲಿ ಕಾಣಿಸ್ತಾ ಇದೆ ಅಂತ ಅನ್ಕೋತೀನಿ. ಎಷ್ಟು ಹುಮ್ಮಸ್ಸು ಬರ್ತಾ ಇದೆ ಅಂದರೆ ಅಪ್ಪಾಜಿಯವರು ಒಂಥರ ಏನೋ ಒಂದು ಆ ಖುಷಿಗೆ ಪಾರವೇ ಇಲ್ಲ. ಅರ್ಥ ಆಯ್ತಾ? ವಿಷ್ಣು ಅಪ್ಪಾಜಿಯವರ ದರ್ಶನ ಈ ಒಂದು ಕಾರ್ನಲ್ಲಿ ಸಿಗ್ತಾ ಇದೆ. ಬಹುಶಃ ಇದು ದಾದಾ ಸಿನಿಮಾದ್ದು ಪೋಸ್ಟರ್ ಅನ್ನ ನಮ್ಮ ವಿಷ್ಣು ಅಪ್ಪಾಜಿ ಅಭಿಮಾನಿಗಳು ನೋಡಿ ಅಳವಡಿಸಿದ್ದಾರೆ. ನಾನು ಸಾಹಸ ಸಿಂಹ ಅಭಿನಯ ಭಾರ್ಗವ ಡಾಕ್ಟರ್ ವಿಷ್ಣುವರ್ಧನ್ ರವರ ಅಭಿಮಾನಿಯಾಗಿ ನಮ್ಮ ಕಡೆ ಈ ತರಹದ ಒಂದಷ್ಟು ಪುಣ್ಯದ ಕೆಲಸಗಳು ಸಾಗ್ತಾ ಇರ್ತದೆ. ಅಪ್ಪಾಜಿಯವರು ಆಶೀರ್ವಾದ ಮಾಡಿ ಹೋಗ್ತಾ ಇದ್ದಾರೆ ಅಲ್ಲಿ. ನನ್ನ ಜನ್ಮ ಸಾರ್ಥಕ ಆಯ್ತು ಗುರು, ನನ್ನ ಜನ್ಮ ಸಾರ್ಥಕ ಆಯ್ತು. ಬಂಧುಗಳೇ, ನೋಡಿ, ಅಜ್ಜಿಯವ್ರನ್ನ ನಾನು ಈ ಕೊಳ್ಳೇಗಾಲದಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಇಲ್ಲಿ ಕರ್ಕೊಬಂದು ತದನಂತರ ನಮ್ಮ ಬೆಟ್ಟದ ಶಂಕರಪ್ಪ ಅವರ ಕಾರಿನಲ್ಲಿ ಹಚ್ಚಕಳ್ಳಿ ಯಾತ್ರೆ ನಿವಾಸ ಸೊ ಈ ಸ್ಥಳಕ್ಕೆ ಹೋಗ್ತಾ ಇದ್ದೀನಿ. ಸೊ ಇಲ್ಲಿ ಏನು ವಾಹನ ಬರ್ತೈತೆ, ಮರಳಿಯಿಂದ ಬರ್ತೈತೆ. ಸೊ ಏನೋ ಈ ಒಂದು ಇಲಾಖೆಯ ಸಹಯೋಗದೊಂದಿಗೆ ಅಜ್ಜಿಯವ್ರನ್ನ ಮರಳಿಲಿ ಒಂದು ವೃದ್ಧಾಶ್ರಮ ಇದೆ ಅಂತೆ. ಮರಳಿ ತಪ್ಪರೆ ನಮ್ಮ ಮೂಡಲ ಧ್ವನಿ ವೃದ್ಧಾಶ್ರಮಕ್ಕೆ ದಾಖಲು ಮಾಡ್ತಕ್ಕಂಥ ಕಾರ್ಯಕ್ಕೆ ಮುಂದಾಗ್ತೀನಿ. ನಮ್ಮ ಮಲೆ ಮಹದೇಶ್ವರರ ಮರಡಿಗುಡ್ಡೆ ಸ್ವಾಮಿಯವರ ಸನ್ನಿಧಿಯ ದರ್ಶನ ಕಣ್ತುಂಬಿಕೊಳ್ಳಿ. ಮುಂದಿನ ದಿವಸ ಮರಡಿಗುಡ್ಡೆಯ ಮಹತ್ವವನ್ನು ತಿಳಿಸ್ತೀನಿ, ದಯವಿಟ್ಟು ನಿರೀಕ್ಷಿಸಿ.
ನಮ್ಮ ಶಂಕರಪ್ಪ ಅವ್ರಿಗೆ ಹೃದಯಪೂರ್ವಕವಾದ ಧನ್ಯವಾದ ಸಲ್ಲಿಸಬೇಕು. ಅಜ್ಜಿಯವ್ರನ್ನ ಆಶ್ರಮಕ್ಕೆ ಸೇರಿಸ್ಬಿಟ್ಟು ಏನೋ ನಮ್ಮ ಕೈಲಾದ ಒಂದು ಸಹಕಾರವನ್ನು ನೀಡೋಣ ಅನ್ಕೊಂಡಿದ್ದೀನಿ. ಸೊ ಫಸ್ಟ್ ಅವ್ರನ್ನ ಆಶ್ರಮಕ್ಕೆ ದಾಖಲು ಮಾಡಬೇಕು, ಅಲ್ಲಿ ಗಂಟ ನಂಗೆ ಸಮಾಧಾನನೇ ಇಲ್ಲ. ಸೊ ಕೊಳ್ಳೇಗಾಲ ಅಪ್ಪಾಜಿಯವರ ದರ್ಶನ, ಮತ್ತೊಮ್ಮೆ ಕೃಷ್ಣ ಅಪ್ಪಾಜಿಯವರ ದರ್ಶನ ಆಗಿದೆ. ಬ್ರದರ್ ಎಲ್ಲಿದ್ದೀರಾ? ಎಲ್ಲಿದ್ದೀರಾ? ನಾನು ಹಚ್ಕೊಳ್ತಾ ಇದ್ದೀನಿ, ಸ್ವಲ್ಪ ಮುಂದೆ ಬನ್ನಿ. ಇಲ್ಲಿ ಆಟೋಗಳು ನಿಂತವೆಲ್ಲ, ಇಲ್ಲಿ ಬನ್ನಿ. ಇಲ್ಲಿ ಇಲ್ಲಿ ವರ್ಕ್ಶಾಪ್ ಪಕ್ಕದಲ್ಲಿ ನಿಂತಿದ್ದೀನಿ ನೋಡಿ. ಯೂನಿಫಾರ್ಮಲ್ಲಿ ಇದೆ ನೋಡಿ ಬ್ರದರು. ಹಾಂ, ಒಂದು ನಿಮಿಷ. ಅಜ್ಜಿ, ಅಪ್ಪ ಕರಿ, ಇದು ಓಪನ್ ಮಾಡು, ತೆಗಿ ಡೋರ್. ಎಲ್ಲಿ? ಹಾಂ ಅಜ್ಜಿ ವಾಂಗ, ತಣ್ಣಿ ಅಡಿ ತಣ್ಣಿ ವಾಂಗ, ಅಂದ ಬಂಡಿಗೆ ಪೋಲಮ್ಮ. ತಣ್ಣಿ ಕುಡಿ ಕುಡಿ. ಇನ್ನು ಅರ ಮಣಿ ಉಕ್ಕಾರ ಸಾಪಾಡು ಕುಡ್ಕರೆ. ಹಾಂ ಹಾಂ, ಒಂದು ನಿಮಿಷ. ಮಹೇಶ್ ಅವರೇ, thank you, thank you very much. ಅಜ್ಜಿ ಒಂದು ಸ್ವಲ್ಪ ನೀರು ಕುಡಿತೈತೆ. ಹಾಂ, ಇದೆ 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 ಇದೆ.
ವಾಂಗ ಪೋಲ, ಅಡಿ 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 ತನ್ನಿ ಅಡಿ. ಹಾಂ, ವಾಂಗ ವಾಂಗ ವಾಂಗ. ನೀ ಹೆಂಗ ಹೋಗ್ಕೂಡೋದು, ಹಂಗೆ ಇರಬೇಕು. ಹಂಗೆ ಸಾಪ್ಟಿ ಹೆಂಗೂ ಹೋಗ್ಕೂಡೋದು. ನಾನು ಕರ್ಕೊಂಡೋಗಿ ಈಗ ಒಂದು ಜಾಗಕ್ಕೆ ಸೇರಿಸ್ತೀನಿ. ಹಾಂ, ಕುಡಿ ವಾಂಗ, ವಾ ವಾ ವಾ, ಹಿಂಗೆ ಬಾ, ಮುನ್ನಾಡಿ ಬಾ, ಹಿಂಗೆ ಉಕ್ಕಾರ. ನಾ ಕೂಪಿಟ್ಟು ಪೋರೆ. ಪೋ ಮುನ್ನಾಡಿ ಪೋ, உள்ளே போ. ಇನ್ನು ಅರ ಮಣಿ ಉಕ್ಕಾರ ಸಾಪಾಡು ಕುಡ್ಕರೆ. உள்ளே போ, உள்ளே. ಅಪ್ಪ ನೀರು ಕೊಡಿ ಅಲ್ಲಿ, ನೀರು ಎತ್ತು ಕೊಡಿ ಅಲ್ಲಿ. ಹಾಂ, அப்படி. இருங்க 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 ಬ್ರದರ, thank you. Ajay ಹಿಂಗೆ ತಣ್ಣಿ. ಹಾಂ, ಹೋಗಮ್ಮ. ಹಾಂ, ಓಕೆ ಬ್ರದರ, ಒಳ್ಳೆಯಲ್ಲಪ್ಪ. ಹಾಂ, ಶಂಕರಪ್ಪ ಅವ್ರಿಗೆ ನಿಮಗೆ ಎಲ್ರಿಗೂ ಭಗವಂತ ಒಳ್ಳೇದು ಮಾಡಲಿ. ಮಹದೇಶ್ವರ ಅಣ್ಣ ಹೇಳಿ. ಆ ಬೈಕಲ್ಲೇ ಅಣ್ಣ.
ಮಾತಾಡ್ಕೊ ಬನ್ನಿ.
ಹಾಂ, ನಾ ಬೈಕಲ್ಲೇ ಬರ್ತೀನಿ, ಬೈಕಲ್ಲೇ ನಾನು ಬರ್ತೀನಿ
ಏನಾಯ್ತು?
ಅಣ್ಣ, ಹತ್ತಿಂದ ಬರ್ತೀನಿ. ಅಯ್ಯೋ, ಅಜ್ಜಿ ಒಬ್ರು ನಿರಾಶ್ರಿತರು ಪಾಪ, ಅಲ್ಲಿ ನಮ್ಮ ಬೆಟ್ಟದಲ್ಲಿದ್ರು, ತಗೊಂಡೋಗಿ ಆಶ್ರಮಕ್ಕೆ ಸೇರಿಸ್ತಾ ಇದ್ದೀನಿ.
ಈ ಕ್ಯಾಮ್ರಾ ಸ್ವಲ್ಪ ಮಾಹಿತಿ ಬೇಕಾಗಿತ್ತು.
ಹೌದಾ, ಬರ್ತೀನಿ, ಹತ್ತಿಂದ ಬರ್ತೀನಿ.
ಓಕೆ.
ನನಗೆ ಗೊತ್ತು, ಅಮ್ಮವ್ರಿಗೆ ಗೊತ್ತು ನನಗೆ.
ಆಯ್ತಣ್ಣ, ಬರೋದು ಇದ್ರಲ್ಲಿ ಬರ್ಬೋದಿತ್ತಲ್ಲ, ಬಿಟ್ಬಿಟ್ಟು ಬೈಕ್ ಎತ್ತಿ
ಇಲ್ಲ ಇಲ್ಲ, ನನ್ಗೆ ಬೈಕ್ ಬೇಕು ಎಲ್ಲ, ನನಗೆ ವಾಮಿಟ್, ಅದಕ್ಕೆ ಇನ್ನೇನು ಕದ.
ಬರ್ಲತ್ತಿದ್ದ ಇಲ್ಲಿ ಬರಲಿಲ್ಲ.
ನಮ್ಮ ಮರಳಿಗೆ ಹೋಗೋಣ, ಅಲ್ಲಿ ಸರ್ಗೆ ಫೋನ್ ಮಾಡ್ತೀನಿ, ಅವ್ರಾಯ್ತು ಅಂದ್ರೆ ಮರಳಿ, ಇಲ್ಲ ಅಂತಂದ್ರೆ ಮೂಡಲ್ಲ ಧೋನಿಗೆ ಹೊಂಟೋಗೋಣ. ಬನ್ನಿ, ನಾನಿದ್ದೀನಿ. ಬಂಧುಗಳೇ, ಹಾ ನೋಡಿ ನಮ್ಮ ಕಾರ್ಯವೈಖರಿ ಈ ರೀತಿ ಇದೆ. ಸೊ ಮಹೇಶ್ ಅಂತ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಲ್ಲಿ ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಸೊ ಇವರ ಒಂದು ಪುಣ್ಯದ ಕಾರ್ಯ ನಿಜಕ್ಕೂ ಆಭಾರಿಯಾಗಿರಬೇಕು.
ಸೊ ಇವರ ಒಂದು ಸಹಕಾರ ಇದೆ. ಮೇಡಮ್ ಅವರು ಒಬ್ರು ಫೋನ್ ಮಾಡಿದ್ರು. ಸೊ ಆ ಮೇಡಮ್ ಅವ್ರ ಸಹಕಾರ, ಹಾಗೆ ನಮ್ಮ ಏನು ಅಲ್ಲಿಯ ಅಧಿಕಾರಿಗಳು, ಅವ್ರ ಹೆಸರು ಗೊತ್ತಿಲ್ಲ, ಸೊ ನಾನು ಮೆನ್ಷನ್ ಮಾಡ್ತೀನಿ ಲಾಸ್ಟಲ್ಲಿ. ಸೊ ಇವರ ಒಂದು ನೋಡಿ ಪುಣ್ಯದ ಕಾರ್ಯ ಇವತ್ತು ನಮ್ಮ ಬೆಟ್ಟದ ಶಂಕರಪ್ಪರವರ ವಾಹನದಲ್ಲಿ ನಾವು ಕೊಳ್ಳೇಗಾಲ ತನಕ ತಗೊಂಡಿದ್ವಿ. ನೋಡಿ ನಮ್ಮ ಕರ್ನಾಟಕ ಸರ್ಕಾರದ ನೋಡಿ ಸರ್ಕಾರದ ಏನು ಈ ಒಂದು ವಾಹನದ ಸದುಪಯೋಗದೊಂದಿಗೆ ಇವತ್ತು ಒಂದು ಪುಣ್ಯದ ಕಾರ್ಯವನ್ನ ನಾವು ಯಶಸ್ವಿಗೊಳಿಸ್ತಾ ಇದೀವಿ ಬಂಧುಗಳೇ. ಗುರುಗಳೇ ನಮಸ್ಕಾರ.
ನಮಸ್ಕಾರ ನಮಸ್ಕಾರ.
ನಿಮ್ಮ ಒಂದು ಉಪಕಾರ, ನಿಮ್ಮ ಒಂದು ಸಹಕಾರನ ಯಾವ ರೀತಿ ಹೇಳ್ಬೇಕಂತ ಗೊತ್ತಿಲ್ಲ.
ಆಯ್ತು ಆಯ್ತು, ಎಲ್ಲಿ ಮೈಸೂರು
ಈಗ ಕರ್ಕೊಂಡು ಹೋಗ್ತಾ ಇದ್ದೀನಿ ಗುರುಗಳೇ. ಇದು ಕೊಳ್ಳೇಗಾಲದಿಂದ ಶಿಫ್ಟ್ ಮಾಡ್ಕೊಂಡಿದ್ದೀನಿ. ನಿಮ್ ಹುಡುಗ ಸುರಕ್ಷಿತವಾಗಿ ಕರ್ಕೊಂಡ್ ಬಂದ್ಬಿಟ್ಟ.
ಸರಿ ಸರಿ, ಇವಾಗ ನೀನು ಹೋಯ್ತಾ ಇದೀಯ ಜೊತೆಲಿ?
ನಾನು ಹೋಗ್ತಾ ಇದ್ದೀನಿ.
ಏ, ಯಾವನು ಕರ್ಕೊಂಡು ಹೋಗಲ್ಲ.
ನಿಮ್ಮ ಹುಡುಗನ?
ಹಾ
ಇಲ್ಲ ಇಲ್ಲ ಇಲ್ಲ, ಇದು ಇಲಾಖೆದು ಗಾಡಿ ಸಿಕ್ಕಿದೆ ಗುರುಗಳೇ.
ಹಾ
ಇಲಾಖೆ ಗಾಡಿ ಸಿಕ್ಕಿರೋದ್ರಿಂದ ನಮ್ಗೆ ಒಂದ್ ಸ್ವಲ್ಪ ಧೈರ್ಯ ಅಲ್ವರಾ?
ಹಾ, ಹೌದು ಹೌದು.
ಸದ್ಯ ನಿಮ್ಮ ಉಪಕಾರ ಇಷ್ಟು ಮಟ್ಟ ಮಾಡ್ಕೊಟ್ರಲ್ಲ, ನಮ್ಗೆ ಅದೇ ಸಂತೋಷ.
ಎಲ್ಲ ನಾಲ್ಕು ಜನ ವಿಡಿಯೋ ನೋಡ್ತಾ ಇದೀಯಪ್ಪ, ಸಾಕು ಅಂತ.
ಇರ್ಲಿ ಇರ್ಲಿ ಗುರುಗಳೇ, ಅದ್ರಲ್ಲಿ ನೀವು ಅಪ್ಪ ನಾನಿದ್ದೀನಿ ಗೆಳೆಯ ಅನ್ಬಿಟ್ಟು ಸಹಕಾರ ಕೊಟ್ರಲ್ಲ, ಇದನ್ನ ನಾನು ಯಾವ ರೀತಿ ನಾನು ಸುಮ್ನೆ thanks ಹೇಳ್ಬಿಟ್ರೆ ಅದಕ್ಕೆ ಅರ್ಥವಿರಲ್ಲ.
ನೀನು ಕೆಲಸ.
ನೋಡಿ ಇಲ್ಲಿ ಒಂದು ವೃದ್ಧಾಶ್ರಮ ಇದೆ ಅಂತೆ ಮರಳಲ್ಲಿ. ಸೊ ನೋಡೋಣ, ಇಲ್ಲಿ ಅಧಿಕಾರಿಗಳು ಇಲ್ಲಿ ರೆಫರ್ ಮಾಡೋಣ ಅಂತಿದ್ದಾರೆ, ನೋಡೋಣ. ನೋಡಿ ನಮ್ಮ ಕೊಳ್ಳೇಗಾಲದಲ್ಲಿರ್ತಕ್ಕಂಥ CDPO ಅಧಿಕಾರಿಗಳು, ಸರ್ ಹಿಂಗಿದೆ ಸಮಸ್ಯೆ ಅಂತ ಹೇಳಿದ ತಕ್ಷಣ ಕೂಡಲೇ ಸ್ಪಂದಿಸಿದ್ದಾರೆ. ಸೊ ನಮಗೆ ಈ ಥರ ಅಧಿಕಾರಿಗಳು ಅತ್ಯವಶ್ಯಕ. ಸೊ ಅವರೇ ವಿಳಾಸ ಹೇಳ್ತಾ ಇದ್ದಾರೆ, ಏನೋ ಅವರ ಒಂದು ಇಲಾಖೆಯ ವಾಹನ ಕಳಿಸ್ಕೊಟ್ಟಿದ್ದಾರೆ. ಸೊ ಇವತ್ತು ನಮ್ಮ ಏನು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಏನಿದೆ, ಸೊ ಇವರ ಒಂದು ಪುಣ್ಯದ ಕಾರ್ಯಕ್ಕೆ ಇದು ನಾವು ನೋಡಿ ಈ ಥರ ಒಂದು ವಿಡಿಯೋ ಮೂಲಕ ತೋರಿಸ್ಬೋದು. ಈ ಥರ ಕಾರ್ಯಗಳು ಎಷ್ಟೊಂದು ಮಾಡ್ಬೋದು ಇವರು. ನಾವು ಜನರಲಾಗಿ ಥಿಂಕ್ ಮಾಡಬೇಕಾಯ್ತದೆ.
ಓ, ಜ್ಞಾನ ಸಿಂಧು ವೃದ್ಧಾಶ್ರಮ ನೋಡಿ, ಇಲ್ಲಿ ಜ್ಞಾನ ಸಿಂಧು ವೃದ್ಧಾಶ್ರಮ ಇದೆ. ನೋಡಮ್ಮ, ಅಜ್ಜಿ ಎಲ್ಲಿ ಪಾಪ ಋಣ ಎಲ್ಲಿದ್ದು ಗೊತ್ತಿಲ್ಲ. ಇಲ್ಲೊಂದು ಜ್ಞಾನ ಸಿಂಧು ವೃದ್ಧಾಶ್ರಮ ಇದೆ. ಹೇಳಿದಾರಾ? ಸಾರಿ ಎಲ್ಲ ಕೆಲಸ ಮಾಡ್ಕತ್ತಾರೆ, ಆಕೆಗೆ ಆಶ್ರಯ ಇಲ್ಲ ಮೇಯ್ನು. ಆಮೇಲೆ ಆಕೆಗೆ ಊಟ, ಸರಿಯಾದ ಊಟ ಇಲ್ಲ. ಆಮೇಲೆ ಆಕೆಗೆ ವಿಶ್ರಾಂತಿ ಇಲ್ಲ. ಇವು ಮೂರು ವಿಫಲ ಆಗಿದೆ ನೋಡಿ. ಈಗ ಅಚ್ಚುಕಟ್ಟಿಗೆ ಕೈ ತೊಳೀತು, ಕಾಲು ತೊಳೀತು, ಬಂದ ಅಚ್ಚುಕಟ್ಟಿಗೆ ಅವ್ರ ವಯಸ್ಸಿಗೆ ತಕ್ಕನಾಗೆ ಅವರು ಮಾಡ್ಕತ್ತಾರೆ ಪಾಪ.
ಸರ್, ಬನ್ನಿ ಊಟ ಮಾಡಿ.
ಮಾಡ್ಲಿ ಮಾಡ್ಲಿ, ಮಾಡ್ಕೊಡ್ಲಿ. ಮಾಡ್ತೀನಿ ಮಾಡ್ತೀನಿ.
ಹಾಂ, ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ನಮ್ಮ ಮಹೇಶ್ ಅವರು ಡ್ರೈವರು ಏನು ಈ ಒಂದು ಪುಣ್ಯದ ಕೆಲಸಕ್ಕೆ ಅವರು ಕೈಲಾದಂಥ ಒಂದು ಸಹಕಾರವನ್ನು ನೀಡಿರ್ತಾರೆ. ಸೊ ಅವರಿಗೆ ನಮ್ಮ ಚಾನಲ್ ವತಿಯಿಂದ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸೋಣ. Okay brother. ಎಲ್ಲಿ ಸರ್, ಬನ್ನಿ ತೋರಿಸಿ ನೋಡೋಣ. ನೋಡಿ ಬಂಧುಗಳೇ, ಸೊ ವಯೋವೃದ್ಧರಿಗೆ ಅಮ್ಮ ನಮಸ್ತೆ. ನೋಡಿ, ಈ ರೀತಿಯ ಒಂದು ಉಳಿದುಕೊಳ್ಳುವ ವ್ಯವಸ್ಥೆಯನ್ನು ನಾವು ನೋಡಬಹುದು. ಸೊ ಇದು ನಮ್ಮ ಕರ್ನಾಟಕ ಸರ್ಕಾರ ವತಿಯಿಂದ ಏನು ಸರ್, ಇದು ವೃದ್ಧಾಶ್ರಮದ ಹೆಸರೇನು ಸರ್?
ಜ್ಞಾನಸಿಂಧು ವೃದ್ಧಾಶ್ರಮ.
ಜ್ಞಾನ
ಜ್ಞಾನ ಸಿಂಧು ವೃದ್ಧಾಶ್ರಮ. ಜ್ಞಾನ ಜ್ಞಾನ ಸರ್.
ಜ್ಞಾನ, ಬರೀ
ಹಾಂ, ಜ್ಞಾನ ಸಿಂಧು.
ಜ್ಞಾನ ಸಿಂಧು. ಓಕೆ, ನೋಡಿ, ಜ್ಞಾನ ಸಿಂಧು ಏನು ಈ ಒಂದು ವೃದ್ಧಾಶ್ರಮ ನಮ್ಮ ಏನೋ ಸಂತೆ ಮರಳಿಯಲ್ಲಿ ಇದೆ ಬಂಧುಗಳೇ. ಸೊ ನೋಡಿ, ನಾನು ಏನು ಈ ಮೂಲಕ ಒಂದು ಮನವಿ ಮಾಡ್ತೀನಿ. ನೋಡಿ, ಯಾರೋ ಎಲ್ಲೋ ಇರ್ತಕ್ಕಂಥವ್ರು ನಿಮ್ಮ ತಂದೆ ತಾಯಿಗಳಿಗೆ ಒಂದು ಸೇವೆಯನ್ನು ಸಲ್ಲಿಸ್ತಕ್ಕಂಥ ಕಾರ್ಯ ಮಾಡಬೇಕು. ಇವತ್ತು ಆ ಒಂದು ಪುಣ್ಯದ ಕೆಲಸವನ್ನ ಅದೆಷ್ಟೋ ಜನ ಪಾಪಿಗಳು ಕಳ್ಕೊಂಡ್ಬಿಟ್ಟವ್ರೆ. ಸೊ ಈ ಒಂದು ಮೆಸೇಜನ್ನು ಯಾಕೆ ನೀಡ್ತಾ ಇದ್ದೀನಿ ಅಂದರೆ, ದಯವಿಟ್ಟು ವಯೋವೃದ್ಧರನ್ನ ಬೀದಿಗೆ ಬಿಡಬೇಡಿ. ಹಾಂ, ನಿಮ್ಮ ಕೈಲಾದ ಅವ್ರೇನೋ ಒಂದು ಮೂಲೆಯಲ್ಲಿ ಏನೋ ಕೊಟ್ಟದನ್ನ ತಿನ್ಕೊಂಡು ಒಂದು ಜಾಗದಲ್ಲಿ ಇರ್ತಾರೆ. ದಯವಿಟ್ಟು ಅದನ್ನ ಅರ್ಥ ಮಾಡ್ಕೊಳ್ಳಿ ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ಈ ಒಂದು ಮೆಸೇಜ್ ಕೊಡ್ತಾ ಇದ್ದೀನಿ. ನಮ್ಮ ಅಜ್ಜಿಯವರು ಏನು ಈ ಒಂದು ಜ್ಞಾನ ಸಿಂಧು ಈ ಒಂದು ವೃದ್ಧಾಶ್ರಮಕ್ಕೆ ಬಂದು ಸೇರ್ಪಡೆಗೊಂಡಿದ್ದಾರೆ. ನೋಡಿ, ಇಲ್ಲೂ ಇದ್ದಾರೆ, ತಾಯಿಯವರು ಇದ್ದಾರೆ. ಹಾಂ, ನಮಸ್ತೆ ಅಮ್ಮ, ನಮಸ್ತೆ. ನೋಡಿ, ಅಜ್ಜಿಯವರು ಇದ್ದಾರೆ. ಹಾಂ, ಸೊ ಈ ಒಂದು ಪುಣ್ಯದ ಕಾರ್ಯಕ್ಕೆ ದಯವಿಟ್ಟು ನಮ್ಮ ಕರ್ನಾಟಕ ಸರ್ಕಾರ ನೋಡಿ ಎಂತಹ ಅದ್ಭುತವಾದ ಕಾರ್ಯವನ್ನು ಮಾಡಿದೆ. ನೋಡಿ, ಅಜ್ಜಿಯವರು ಪಾಪ ಸರಿಯಾಗಿ ಊಟ ಇಲ್ಲ, ತಿಂಡಿ ಇಲ್ಲ. ನೋಡಿ, ಹೊಟ್ಟೆ ತುಂಬ ತಿಂತೈತೆ. ಹಾಂ, ಹೊಟ್ಟೆ ತುಂಬ ತಿಂತೈತೆ, ಹುಡುಕಿ ಹುಡುಕಿ ತಿಂತೈತೆ. ಹಾಂ, ಈ ರೀತಿ ಇದೆ. ಹಾಂ, ದಯವಿಟ್ಟು ನನ್ನ ಎಲ್ಲ ಬಂಧು ಮಿತ್ರರಿಗೆ ಒಂದು ಮನವಿ ಮಾಡ್ತೀನಿ ನೋಡಿ, ಇಲ್ಲೆಲ್ಲ ಒಂದು ಹಾಸಿಗೆ ವ್ಯವಸ್ಥೆಯನ್ನು ಮಾಡಿರ್ತಾರೆ ನೋಡಿ. ಈ ರೀತಿ ಎಲ್ಲ ಒಂದು ಸುಸಜ್ಜಿತವಾದ ರೀತಿಯಲ್ಲಿ ವಯೋವೃದ್ಧರಿಗೆ ಒಂದು ಸುಸಜ್ಜಿತವಾದ ವ್ಯವಸ್ಥೆಗಳನ್ನು ಕಲ್ಪಿಸಿಕೊಟ್ಟಿದ್ದಾರೆ. ತಾವು ವೀಕ್ಷಣೆ ಮಾಡ್ಬೋದು. ಹಬ್ಬ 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 ಹಬ್ಬ, ಇದು ಪುಣ್ಯದ ಕಾರ್ಯ ಅಂದರೆ ಪುಣ್ಯದ ಕಾರ್ಯ ನೋಡಿ. ಇದು ಇಲ್ಲಿ ಪರಮಾನಂದ ಇದೆ. ಇದು ದೇವಾಲಯ, ನೆನ್ಪಿಟ್ಕೋಬೇಕು. ವಯೋವೃದ್ಧ ಮಲ್ಗಿ ಮಲ್ಗಿ ಆರಾಮ ಮಲ್ಗಿ. ವಯೋವೃದ್ಧರಿಗೆ ಇದು ದೇವಾಲಯ ನೋಡಿ. ವಯೋವೃದ್ಧರು ಇರ್ತಕ್ಕಂಥ ಜಾಗ ದೇವಾಲಯ. ಇದು ತಿಳಿದವನೇ ಬಲ್ಲ, ಅರ್ಥ ಆಯ್ತಾ? ಇದನ್ನ ತಿಳಿದವನೇ ಬಲ್ಲ. ಸೊ ನೋಡಿ, ಇಂತಹ ಒಂದು ಪುಣ್ಯದ ಕೆಲಸವನ್ನ ನಮ್ಮ ಜ್ಞಾನ ಸಿಂಧು ಏನು ಈ ಒಂದು ವೃದ್ಧಾಶ್ರಮದಲ್ಲಿ ಮಾಡ್ತಾ ಇದ್ದಾರೆ. ಇವತ್ತು ನಮ್ಮ ತಾಳುಬೆಟ್ಟದಲ್ಲಿದ್ದಂತಹ ಅಜ್ಜಿಯನ್ನ ಇವತ್ತು ಏನು ಈ ಒಂದು ಜ್ಞಾನ ಸಿಂಧು ವೃದ್ಧಾಶ್ರಮಕ್ಕೆ ದಾಖಲನ್ನ ಮಾಡಿರ್ತೀವಿ. ಸೊ ನಾವು ಕಳೆದ ಒಂದು ವಾರಗಳಿಂದ ಅಜ್ಜಿಯವ್ರಿಗೆ ಬೇಕಾದಂತಹ ಊಟೋಪಚಾರಗಳನ್ನು ಕೊಟ್ಕೊಂಡು ನಾನು ಸಾಧ್ಯವಾದ ಮಟ್ಟಿಗೆ ನೋಡ್ಕೊಂಡಿದ್ದೆ. ಆದರೆ ಅವ್ರಿಗೆ ಆಶ್ರಯವನ್ನು ಕಲ್ಪಿಸಿಕೊಡ್ತಕ್ಕಂಥ ಸಾಮರ್ಥ್ಯ ನಾನು ಹೊಂದಿರಲಿಲ್ಲ. ಸೊ ಇವತ್ತು ನಾನಾ ಥರ ಜನ ನಾನಾ ಥರ ಮಾತುಗಳನ್ನ ಆಡ್ತಾರೆ. ಸೊ ಇವತ್ತು ಈ ಒಂದು ನಮ್ಮ ಕರ್ನಾಟಕ ಸರ್ಕಾರದ ವತಿಯಿಂದ ಏನು ಈ ಒಂದು ಜ್ಞಾನ ಸಿಂಧು ವೃದ್ಧಾಶ್ರಮವನ್ನು ಎಷ್ಟು ಸದುಪಯೋಗ ಆಗಿದೆ ಅಂದರೆ ನಿಜಕ್ಕೂ ಆಭಾರಿಯಾಗಿರಬೇಕು. ಇಂತಹ ಒಂದು ಪುಣ್ಯದ ಕಾರ್ಯವನ್ನು ಇವತ್ತು ನಮ್ಮ ಚಾನಲ್ ವತಿಯಿಂದ ಮಾಡಿರ್ತೀವಿ. ಅಜ್ಜರು ಊಟ ಮಾಡ್ತಾ ಇದ್ದಾರೆ. ವಯೋವೃದ್ಧರು, ವಯಸ್ಸಾಗಿದೆ, ಅಂದರೆ ಅವರೇ ಸ್ನಾನ ಮಾಡಬೇಕು, ಊಟ ಮಾಡಬೇಕು, ಕೈ ತೊಳಿಬೇಕು ಎಲ್ಲವನ್ನೂ ಹೇಳ್ತಾರೆ. ಈಗ ಅಚ್ಚುಕಟ್ಟಾಗಿ ಊಟ ಮಾಡ್ತಾಯಿದ್ದಾರೆ. ಊಟ ಮಾಡ್ಕೊಂಡು ಅವ್ರನ್ನ ವಿಶ್ರಾಂತಿ ಮಾಡ್ತಾರೆ. ಈಗ ಸ್ವಲ್ಪ ಹೊತ್ತಿಗೆ ಇವ್ರಿಗೆ ಸ್ನಾನದ ವ್ಯವಸ್ಥೆ ಆಯ್ತದೆ. ಈಗಾಗಲೇ ಸರ್ ಹೇಳಿದ್ದಾರೆ. ಸರ್ ನಿಮ್ಮ ಹೆಸರೇನು ಸರ್?
ಪುರುಷೋತ್ತಮ ಅಂತ.
ಪುರುಷೋತ್ತಮ್ ಅವರು. ನಮ್ಮ ಪುರುಷೋತ್ತಮ್ ಅವರು ಸರ್ ಹೇಳಿದ್ದಾರೆ, ಊಟ ಮಾಡಲಪ್ಪ, ಊಟ ಮಾಡಿದ ತಕ್ಷಣ ಅವ್ರಿಗೆ ಸ್ನಾನದ ವ್ಯವಸ್ಥೆ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ಸೊ ತಾವು ವೀಕ್ಷಣೆ ಮಾಡ್ತೀರಾ. ಸೊ ಇವತ್ತು ನಮ್ಮ ಸಂತೆ ಮರಳಿರ್ತಕ್ಕಂಥ ಈ ಒಂದು ಜ್ಞಾನ ಸಿಂಧು ವೃದ್ಧಾಶ್ರಮಕ್ಕೆ ನಮ್ಮ ಕರ್ನಾಟಕ ಸರ್ಕಾರ ವತಿಯಿಂದ ಮಾನ್ಯತೆ ಪಡೆದಿರ್ತಕ್ಕಂಥ ಜ್ಞಾನ ಸಿಂಧು ವೃದ್ಧಾಶ್ರಮಕ್ಕೆ ದಾಖಲು ಮಾಡಿ ಸೊ ನಾನು ನನ್ನ ಒಂದು ಕೆಲಸವನ್ನು ಅಚ್ಚುಕಟ್ಟಾಗಿ ಮುಗಿಸಿರ್ತೀನಿ. ಸೊ ಈ ಒಂದು ಉತ್ತಮವಾದ ಕಾರ್ಯ ಅಂತ ನಾನನ್ನಲ್ಲ, ನಿಮ್ಗೆ ಅನಿಸಿದರೆ ತಮ್ಮ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸ್ಬೋದು. நீ சிரிச்சு சிரிச்சு நல்லா இருக்குதா எனக்கு சந்தோஷம். என்ன இங்க பாருங்க, நல்லா இருக்கியா? இங்க இங்கே இரு, எங்க போக கூடாது.
யாரோ என்ன சொன்னாங்கன்னு தெரியல.
நீ எங்க போக கூடாது, இங்கே இரு.
கழுவி கழுவி கழுவி
பயதை கழிச்சிட்டு அப்படியே
ಸ್ನಾನ ಮಾಡ್ಕೊ ಈಗ ಅಂತ ಹೇಳ್ಬಿಡಿ.
அங்க போயிட்டு துளிச்சிடு.
ಪ್ಲೇಟ್ ತಗೊಳ್ಳಿ, ಪ್ಲೇಟ್ ತಗೊಳ್ಳಿ.
குளி இன்னும் கொஞ்ச நேரம் கழிச்சு.
ಹಾ ಹಾ ಹಾ
ಪ್ಲೇಟ್ ತಗೊಳ್ಳಿ.
ಒಂದು ಸ್ವಲ್ಪ ಹೊತ್ತು ಆದ್ಮೇಲೆ ಇದು
ಕೊಡಿ ಕೊಡಿ ಕೊಡಿ. ಲಕ್ಷ್ಮಜ್ಜಿ ಅಲ್ಲೇ ಮಡಗಿ, ಅವರೇ ಅದಕ್ಕೆ ಇರ್ಲಿ.
ಅವ್ರು ಇರ್ತಾರೆ ಬಿಡಿ.